ಆದರೆ ಒಬ್ಬ ತಳ ಸಮುದಾಯದಿಂದ ಬಂದಂಥ ವ್ಯಕ್ತಿ ಒಂದು ವಾಕ್ಯವನ್ನು ಹೇಳ್ತಾನೆ, ಅದನ್ನು ಸಹಿಸಿಕೊಳ್ಳದ ಮನಸ್ಥಿತಿ ಏನಿದೆ ಅಲ್ಲ, ಅದು ಮನುವಾದದ, ಜಾತಿವಾದದ ಮನಸ್ಥಿತಿ. ಇವತ್ತು ಆ ರಾಕೇಶ್ ಕಿಶೋರನ ಜಾಗದಲ್ಲಿ ಯಾವುದೇ ಒಬ್ಬ ರಶೀದ್ ಎನ್ನುವಂಥ ವ್ಯಕ್ತಿ ಅಥವಾ ಒಬ್ಬ ರಹೀಮ್ ಅನ್ನುವಂಥ ವ್ಯಕ್ತಿ ಏನಾದರೂ ಈ ದೇಶದಲ್ಲಿ ಇರ್ತಿದ್ರೆ ಈ ದೇಶ ಇಷ್ಟು ತಣ್ಣವಾಗಿ ಇರ್ತಿತ್ತಾ ಅಂತೇಳಿ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗ್ತದೆ. ಸಂವಿಧಾನವನ್ನು ಬದಲಾಯಿಸಬೇಕು ಅಂತ ಹೇಳುವವರು, ಈ ದೇಶದ ಧ್ವಜವನ್ನೇ ಅವರು ತಿರಸ್ಕಾರ ಮಾಡಿದಂಥವರಿಗೆ ನೀವು 100 ವರ್ಷ ಪೂರೈಸಿದೆ ಎಂಬ ಕಾರಣಕ್ಕೆ ನೀವು ಏನಾದರೂ ಸಾಂಸ್ಥಿಕ ಅಕ್ನಾಲೆಜ್ಮೆಂಟ್ ಅನ್ನು ಕೊಟ್ಟಾಗ ಆಗ್ತಾ ಇರುವಂಥ ಪಿಡುಗುಗಳಿವು. ಇವತ್ತು ಎಚ್ಚೆತ್ತ ಮುಸಲ್ಮಾನನಿಂದ ಇವರಿಗೆ ಸಮಸ್ಯೆ ಇದೆ, ಎಚ್ಚೆತ್ತ OBCಯಿಂದ ಇವರಿಗೆ ಸಮಸ್ಯೆ ಇದೆ, ಎಚ್ಚೆತ್ತ ಸಂವಿಧಾನದ ಪ್ರಜ್ಞೆಯಿಂದ ಇವರಿಗೆ ಸಮಸ್ಯೆ ಇದೆ. ಯಾರೆಲ್ಲ ಎಚ್ಚೆತ್ತುಕೊಂಡು ಇವರಿಗೆ ಪ್ರಶ್ನೆ ಮಾಡ್ತಾರೆ ಅವರೆಲ್ಲರೂ ಇವರಿಗೆ ವಿರೋಧಿಗಳಾಗಿ ಕಾಣ್ತಾ ಇದ್ದಾರೆ. IAS IPS ಆಫೀಸರ್ಗಳು ಡೆತ್ ನೋಟಲ್ಲಿ ನಮಗೆ ಜಾತಿ ಕಾರಣದಿಂದ ನಾವು ಸಾವನ್ನು ಅನುಭವಿಸ್ತಾ ಇದ್ದೀವಿ ಅಂತೇಳಿ ಹೇಳಿ ಸಾಯ್ತಾ ಇದ್ದಾರೆ ಅಂತೇಳಿದ್ರೆ, ಈ ದೇಶ ಸ್ವಾತಂತ್ರ್ಯಗೊಂಡು 75 ವರ್ಷಗಳಾದರೂ ಸಹ ಈ ದೇಶದಲ್ಲಿ ಜಾತೀಯತೆ ಎಷ್ಟರ ಮಟ್ಟಿಗೆ ಆಳವಾಗಿ ಬೇರೂರಿದೆ ಅಂತೇಳಿ ನಮಗೆ ಇದರಿಂದ ಗೊತ್ತಾಗ್ತದೆ ಸಹೋದರರೇ.
ಯಾವ ಸಿದ್ಧಾಂತ ಈ ದೇಶದಲ್ಲಿ ಭಯೋತ್ಪಾದನೆಯನ್ನು ಸೃಷ್ಟಿ ಮಾಡ್ತಾ ಇದೆಯೋ, ಯಾವ ಸಿದ್ಧಾಂತ ಈ ದೇಶದಲ್ಲಿ ಸಂವಿಧಾನವನ್ನು ವಿರೋಧ ಮಾಡ್ತಿದೆಯೋ, ಯಾವ ಸಿದ್ಧಾಂತ ಈ ದೇಶದಲ್ಲಿ ಕೋಮುಗಲಭೆಯನ್ನು ಸೃಷ್ಟಿ ಮಾಡ್ತಿದೆಯೋ ಅಂಥ ಸಿದ್ಧಾಂತನೇ ಇವತ್ತು ರಾಕೇಶ್ ಕುಮಾರ್ ಅನ್ನೋ ಅವಿವೇಕಿ ವ್ಯಕ್ತಿ ಇವತ್ತು ಈ BR Gavai ಅವರ ಮೇಲೆ ಶೂ ಎಸೆದು ಅವಮಾನ ಮಾಡಿರ್ತಕ್ಕಂಥದ್ದು. ನಾವು ನಿಮಗೆ ಸಾವಿರಾರು ವರ್ಷಗಳಿಂದ ನಿಮ್ಮನ್ನು ಹೇಗೆ ದೌರ್ಜನ್ಯಕ್ಕೊಳಪಡಿಸ್ತಿದ್ವಿ, ಹೇಗೆ ತುಳಿತಾ ಇದ್ವಿ, ನಿಮಗೆ ಹೇಗೆ ಜಾತಿ ನಿಂದನೆ ಮಾಡ್ತಿದ್ವಿ, ಈಗಲೂ ನಾವು ಅದೇ ರೀತಿ ಜಾತಿ ನಿಂದನೆ ಮಾಡ್ತಾವಂತ ಭಾಳ ಸ್ಪಷ್ಟವಾಗಿ ಇವತ್ತು ನಮಗೆ ಸಮಾಜಕ್ಕೆ ಸಂದೇಶವನ್ನು ಕೊಟ್ಟಿದ್ದಾರೆ. ಅವರಿಗೆ ಜಾತಿ ಮುಖ್ಯ. ಹಾಗಾಗಿ ಬಂಧುಗಳೇ, ಇವತ್ತು ನಾವು ಇಂಥ ಅವಿವೇಕಿಗಳನ್ನ ಬಗ್ಗು ಬಡಬೇಕಂತಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರನ್ನ ಒಗ್ಗೂಡ್ಬೇಕಾದಂಥ ಅವಶ್ಯಕತೆ ಇದೆ.
ಸುಪ್ರೀಂ ಕೋರ್ಟ್ ಕಲಾಪದ ವೇಳೆಯಲ್ಲಿ 11:30ಗೆ ಘಟನೆ ನಡೀತಾ ಇದೆ. ಆದ್ರೆ ಪ್ರಧಾನಮಂತ್ರಿಯವರು ರಾತ್ರಿ 8:30ಗೆ ಮಾತನಾಡ್ತಾರೆ. ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ಕೂಡ ಇದ್ರ ಬಗ್ಗೆ ಯಾವುದೇ ರೀತಿ ಒಂದು ಮಾತು ಕೂಡ ಆಡಲ್ಲ.
ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಕೊಡ್ತಕ್ಕಂಥ ಸಂವಿಧಾನವನ್ನೇ ಇವರು ನಾಶ ಮಾಡ್ತಕ್ಕಂಥ ಮನಸ್ಸುಗಳು.
मैं झुक जाऊं तो मसला हल हो जाएगा, लेकिन इससे मेरे किरदार का कत्ल हो जाएगा. ಆತ್ಮೀಯರೇ, ಇವತ್ತು ಈ ದೇಶದ ನ್ಯಾಯಮೂರ್ತಿಗಳ ಮೇಲೆ ಆಗಿರ್ತಕ್ಕಂಥ ಹಲ್ಲೆ ಏನಿದೆ, ಅದು ಹಲ್ಲೆ, ಈ ಎರಡು ವಾಕ್ಯಗಳನ್ನು ನಾನು ಹೇಳಿದ್ದೀನಿ, ಅದರಲ್ಲೇ ಆ ಹಲ್ಲೆಯನ್ನು ನಾವು ವಿವರಿಸಬಹುದಾಗಿದೆ. ಏನು ಅಂತ ಹೇಳಿದ್ರೆ, ಇವತ್ತು ಸಮಸ್ಯೆ ಆಗಿರುವಂಥದ್ದು ಗವಾಯಿ ಅಲ್ಲ, ಗವಾಯಿ ನ್ಯಾಯಮೂರ್ತಿ ಗವಾಯಿಯವರ ಹಿನ್ನೆಲೆ, ಒಬ್ಬ ಎಚ್ಚೆತ್ತ ದಲಿತ ಪ್ರಜ್ಞೆ, ಒಬ್ಬ ಎಚ್ಚೆತ್ತ ಸಮಾಜವಾದದ ಪ್ರಜ್ಞೆ. ಅದೇನು ಅಂತ ಹೇಳಿದ್ರೆ, ತಮ್ಮ ಅಧಿಕಾರವನ್ನು ಸ್ವೀಕಾರ ಮಾಡುವಾಗ ಜೈ ಭೀಮ್ ಅಂತೇಳಿ ಅಧಿಕಾರ ಸ್ವೀಕಾರ ಮಾಡ್ತಾರೆ. ಒಬ್ಬ ಬೌದ್ಧ ದಲಿತರಾಗಿ ಈ ದೇಶದಲ್ಲಿ ಬದುಕ್ತಾರೆ ಮತ್ತು ಆ ಅಸ್ಪೃಶ್ಯತೆಯಿಂದ ಹುಟ್ಟಿ ಅದರಿಂದ ಒಂದು ಸ್ಥಾನಕ್ಕೋಗಿ ಈ ಸಂವಿಧಾನದ ಅತ್ಯುನ್ನತ ಪೊಸಿಷನ್ ಅಲ್ಲೋ ಕುತ್ಕೊಳ್ತಾರೆ ಅಂತ ಹೇಳಿದ್ರೆ, ಆ ಪೊಸಿಷನ್ ಅಲ್ಲಿ ಕುತ್ಕೊಳ್ಳೋದನ್ನು ನೋಡದೇ ಇರುವಂತ ಮನಸ್ಥಿತಿಗಳು, ಆ ಪೊಸಿಷನ್ ಅಲ್ಲಿ ಕುತ್ಕೊಳ್ಳುವುದನ್ನು ಸಹಿಸದ ಮನಸ್ಥಿತಿಗಳು ಈ ಹೇಯ ಕೃತ್ಯವನ್ನು ಮಾಡಿದ್ದಾರೆ. ಇವತ್ತು ಆ ಗವಾಯಿಯವರ ಜಾಗದಲ್ಲಿ ಯಾರೋ ಒಬ್ಬ ಚಂದ್ರಚೂಡೋ, ತ್ರಿವೇದಿಯೋ, ಅಗ್ನಿಹೋತ್ರಿಯೋ, ಗುಪ್ತಾನೋ, ಮಿಶ್ರನೋ ಇದ್ದಿದ್ರೆ ಈ ಕೃತ್ಯ ಮಾಡುವಂತ ಧೈರ್ಯ ಅಥವಾ ಸಿಟ್ಟು ಆ ಮನುಷ್ಯನಲ್ಲಿ ಬರ್ತಾ ಇತ್ತಾ ಅಂತೇಳಿ ನಾವು ಇವತ್ತು ಪ್ರಶ್ನೆ ಮಾಡ್ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಅವರು ಇದಕ್ಕೆ ಸಮರ್ಥಿಸಿಕೊಳ್ತಾ ಆ ವ್ಯಕ್ತಿ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ಅವರ ಒಂದು ನಿಲುವುಗಳು ನಮ್ಮಿಂದ ನಮಗೆ ಸಮಸ್ಯೆ ಆಗಿದೆ ಅಂತೇಳಿ ಹೇಳ್ತಾನೆ. ಆ ಸಿಟ್ಟು ಯಾಕೆ ಬರ್ತದೆ ಅಂತ ಹೇಳಿದ್ರೆ, ಅವರಿಗೆ ತಾವು ಯಾರೋ ಒಬ್ರು ಖಂಡಿಸ್ತಾರೆ ಅಂತ ಹೇಳಿದ್ರೆ, ಕೇವಲ ಯಾರೋ ಒಬ್ರು ಇದನ್ನ ಬೈತಾರೆ ಅಂತ ಹೇಳಿದ್ರೆ ಅಷ್ಟು ಸಿಟ್ಟು ಬರೋದಿಲ್ಲ. ಆದ್ರೆ ಒಬ್ಬ ತಳ ಸಮುದಾಯದಿಂದ ಬಂದಂತ ವ್ಯಕ್ತಿ ಒಂದು ವಾಕ್ಯವನ್ನು ಹೇಳ್ತಾನೆ, ಅದನ್ನು ಸಹಿಸಿಕೊಳ್ಳದ ಮನಸ್ಥಿತಿ ಏನಿದೆ ಅಲ್ಲ, ಅದು ಮನುವಾದದ, ಜಾತಿವಾದದ ಮನಸ್ಥಿತಿ. ಇವತ್ತು ಆ ರಾಕೇಶ್ ಕಿಶೋರನ ಜಾಗದಲ್ಲಿ ಯಾವುದೇ ಒಬ್ಬ ರಶೀದ್ ಎನ್ನುವಂಥ ವ್ಯಕ್ತಿ ಅಥವಾ ಒಬ್ಬ ರಹೀಮ್ ಅನ್ನುವಂಥ ವ್ಯಕ್ತಿ ಏನಾದ್ರೂ ಈ ದೇಶದಲ್ಲಿ ಇರ್ತಿದ್ರೆ ಈ ದೇಶ ಇಷ್ಟು ತಣ್ಣವಾಗಿ ಇರ್ತಿತ್ತಾ ಅಂತೇಳಿ ನಾವು ಇವತ್ತು ಪ್ರಶ್ನೆ ಮಾಡ್ಬೇಕಾಗ್ತದೆ. ಇವತ್ತು ಸಾಧ್ಯನೇ ಇರ್ತಿರ್ಲಿಲ್ಲ. ಅವನು ಯಾವುದೋ ಒಂದು ಹೊರಗಿನ ಸಂಘಟನೆಗೆ ಆಪ್ತನಾಗಿದ್ದಾನೆ, ನಂಟಿದೆ ಅಂತೇಳಿ ಗುರುತಿಸಿ UAPA ಅಂತ ಕಾಯ್ದೆಗಳನ್ನು ಅವನ ಮೇಲೆ ಹಾಕಿ ಅವನಿಗೆ ದೇಶದ್ರೋಹ ಪಟ್ಟದವನ್ನು ಕಟ್ಟಿ ಇವತ್ತು ಈ ದೇಶದಲ್ಲೆಲ್ಲ ಪ್ರತಿಭಟನೆಗಳು, ಗಲಾಟೆಗಳು ಎಲ್ಲ ನಡೀತಾ ಇದ್ವು. ಮತ್ತು ಒಂದು ನಿರ್ದಿಷ್ಟ ಸಮುದಾಯವನ್ನು ಆ ಜಾಗಕ್ಕೆ ನಿಲ್ಲಿಸಿ ಅವರಿಗೆ ಒಂದು ಕಟಕಟೆಯಲ್ಲಿ ನಿಲ್ಲಿಸಿ ಪ್ರಶ್ನೆ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಆದರೆ ಇವತ್ತು ಅದೆಲ್ಲ ಯಾವುದೂ ಇಲ್ಲಿ ನಡೀತಾ ಇಲ್ಲ. ಇವತ್ತು ಪ್ರತಿಭಟನೆ ಮಾಡ್ತಾ ಇರುವವರು ಈ ದೇಶದ ಅಹಿಂದ ಸಮುದಾಯಕ್ಕೆ ಸೇರಿರುವಂತವರು. ಇವತ್ತು ಈ ಪ್ರತಿಭಟನೆಯಲ್ಲಿ SC, STಗಳು, OBCಗಳು, ಮೈನಾರಿಟಿಗಳು ಸೇರಿಕೊಂಡು ಈ ಪ್ರತಿಭಟನೆಯನ್ನು ಸಂವಿಧಾನ ರಕ್ಷಣಾ ವೇದಿಕೆ ಎಂಬ ಹೆಸರಿನಲ್ಲಿ ಇದನ್ನು ಹಮ್ಮಿಕೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಸಂವಿಧಾನವನ್ನು ಯಾರೆಲ್ಲ ರಕ್ಷಣೆ ಮಾಡ್ತಾರೆ ಅಂತೇಳಿ ಜನರಿಗೆ ಗೊತ್ತಾಗ್ಲಿ, ಸಂವಿಧಾನದ ಪರವಾಗಿ ಯಾರಿದ್ದಾರೆ ಈ ದೇಶದಲ್ಲಿ ಅಂತೇಳಿ ಗೊತ್ತಾಗ್ಲಿ. ಇವತ್ತು ಈ ಸಂವಿಧಾನವನ್ನು ಬದಲಾಯಿಸಬೇಕು ಅಂತ ಹೇಳುವವರು, ಈ ದೇಶದ ಧ್ವಜವನ್ನೇ ಅವರು ತಿರಸ್ಕಾರ ಮಾಡಿದಂಥವರಿಗೆ ನೀವು 100 ವರ್ಷ ಪೂರೈಸಿದೆ ಎಂಬ ಕಾರಣಕ್ಕೆ ನೀವು ಏನಾದರೂ ಸಾಂಸ್ಥಿಕ ಅಕ್ನಾಲೆಜ್ಮೆಂಟ್ ಅನ್ನು ಕೊಟ್ಟಾಗ ಆಗ್ತಾ ಇರುವಂಥ ಪಿಡುಗುಗಳಿವು. ಸಾಂಸ್ಥಿಕವಾಗಿ ನೀವು ಅವರಿಗೆ ಅಕ್ನಾಲೆಜ್ಮೆಂಟ್ ಏನೇನು ಕೊಡ್ತೀರಿ, ನಾಣ್ಯಗಳನ್ನೆಲ್ಲ ಮಾಡಿ ಏನು ಕೊಡ್ತೀರಿ, ಅದರ ಒಂದು ರಿಯಾಕ್ಷನರಿ ಫೋರ್ಸಸ್ ಇವೆಲ್ಲ. ಇವತ್ತು ಯಾರೋ ಅಂಬೇಡ್ಕರ್ ಅವರ ಬಗ್ಗೆ ಯಾವ ವಕೀಲ ತುಚ್ಛವಾಗಿ ಮಾತಾಡ್ತಾನೆ, ಇನ್ನೊಬ್ಬ ಯಾರೋ ಹೋಗಿ ಜಾರ್ಖಂಡಿನ ಹೈಕೋರ್ಟಿನಲ್ಲಿ ಜಡ್ಜಿಗೆ ಮತ್ತೊಂದ್ಸಲ ಪ್ರಶ್ನೆ ಮಾಡ್ತಾನೆ, ದೇಶ ಒತ್ತಿ ಉರಿತಾ ಇದೆ ಅಂತೇಳಿ ಅವರಿಗೆ ಆವಾಜ್ ಹಾಕುವಂತ ಕೆಲಸ ಮಾಡ್ತಾನೆ ಅಂತ ಹೇಳಿದ್ರೆ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಎಲ್ಲಿಗೆ ಸಾಗ್ತಾ ಇದೆ ಅಂತೇಳಿ ಇವತ್ತು ನಾವು ಅರಿತುಕೊಳ್ಬೇಕಾಗಿದೆ.
ಇವತ್ತು ಎಚ್ಚೆತ್ತ ದಲಿತ ಪ್ರಜ್ಞೆಯಿಂದ ಇವರು ಬೇಸತ್ತು ಇಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ ನಾವಿವತ್ತು ಅನ್ಕೊಳ್ಬೇಕಾಗ್ತದೆ. ಇವತ್ತು ಎಚ್ಚೆತ್ತ ಮುಸಲ್ಮಾನನಿಂದ ಇವರಿಗೆ ಸಮಸ್ಯೆ ಇದೆ, ಎಚ್ಚೆತ್ತ OBCಯಿಂದ ಇವರಿಗೆ ಸಮಸ್ಯೆ ಇದೆ, ಎಚ್ಚೆತ್ತ ಸಂವಿಧಾನದ ಪ್ರಜ್ಞೆಯಿಂದ ಇವರಿಗೆ ಸಮಸ್ಯೆ ಇದೆ. ಯಾರೆಲ್ಲ ಎಚ್ಚೆತ್ತುಕೊಂಡು ಇವರಿಗೆ ಪ್ರಶ್ನೆ ಮಾಡ್ತಾರೆ ಅವರೆಲ್ಲರೂ ಇವರಿಗೆ ವಿರೋಧಿಗಳಾಗಿ ಕಾಣ್ತಾ ಇದ್ದಾರೆ. ನಾವು ಇವತ್ತು ಈ ದೇಶದಲ್ಲಿ ಬದುಕಿ ನಾವು ನಮಗೆ ನಾವು ಬದುಕನ್ನು ಕಟ್ಕೊಳ್ಬೇಕು, ಈ ದೇಶ ತಳ ಸಮುದಾಯಗಳು ಮುಂದೆ ಬರಬೇಕು ಅಂತ ಹೇಳಿದ್ರೆ ಇವತ್ತು ಇದೇ ಜಾತಿವಾದ ಇವತ್ತು ಅವರಿಗೆ ದಾರಿ ಮಾಡಿ ಕೊಡ್ತಾ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ IAS IPS ಆಫೀಸರ್ಗಳು ಡೆತ್ ನೋಟಲ್ಲಿ ನಮಗೆ ಜಾತಿ ಕಾರಣದಿಂದ ನಾವು ಸಾವನ್ನು ಅನುಭವಿಸ್ತಾ ಇದ್ದೀವಿ ಅಂತೇಳಿ ಹೇಳಿ ಸಾಯ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ದೇಶ ಸ್ವಾತಂತ್ರ್ಯಗೊಂಡು 75 ವರ್ಷಗಳಾದರೂ ಸಹ ಈ ದೇಶದಲ್ಲಿ ಜಾತೀಯತೆ ಎಷ್ಟರ ಮಟ್ಟಿಗೆ ಆಳವಾಗಿ ಬೇರೂರಿದೆ ಅಂತೇಳಿ ನಮಗೆ ಇದರಿಂದ ಗೊತ್ತಾಗ್ತದೆ ಸಹೋದರರೇ.
ಇವತ್ತು ಯಾವ ಸಿದ್ಧಾಂತ ಇವತ್ತು ಈ ಅವಿವೇಕ್ ಕಿಶೋರ್ ಕುಮಾರ್ ಇಂಥ ಘಟನೆಯನ್ನು ಮಾಡಲಿಕ್ಕೆ ಪ್ರೇರೇಪಿಸ್ತದ, ಅದನ್ನು ಭಾಳ ನಾವು ಯೋಚನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಯಾವ ಸಿದ್ಧಾಂತ ಈ ದೇಶದಲ್ಲಿ ಭಯೋತ್ಪಾದನೆಯನ್ನು ಸೃಷ್ಟಿ ಮಾಡ್ತಾ ಇದೆಯೋ, ಯಾವ ಸಿದ್ಧಾಂತ ಈ ದೇಶದಲ್ಲಿ ಸಂವಿಧಾನವನ್ನು ವಿರೋಧ ಮಾಡ್ತಿದೆಯೋ, ಯಾವ ಸಿದ್ಧಾಂತ ಈ ದೇಶದಲ್ಲಿ ಕೋಮುಗಲಭೆಯನ್ನು ಸೃಷ್ಟಿ ಮಾಡ್ತಿದೆಯೋ ಅಂಥ ಸಿದ್ಧಾಂತನೇ ಇವತ್ತು ರಾಕೇಶ್ ಕುಮಾರ್ ಅನ್ನೋ ಅವಿವೇಕಿ ವ್ಯಕ್ತಿ ಇವತ್ತು ಈ BR Gavai ಅವರ ಮೇಲೆ ಶೂ ಎಸೆದು ಅವಮಾನ ಮಾಡಿರ್ತಕ್ಕಂಥದ್ದು. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ, ಮತ್ತು ಇನ್ನೂ ಒಂದು ಸೂಕ್ಷ್ಮವಾದ ವಿಚಾರ, ಇವತ್ತು ಕಿಶೋರ್ ಕುಮಾರ್ ಮತ್ತು ಈ ಅವಿವೇಕಿ ಕಿಶೋರ್ ಕುಮಾರ್ನ ಸಮರ್ಥನೆ ಮಾಡ್ಕೊಳ್ತಿದಾರ. ಅವತ್ತಿವತ್ತು ನಮ್ಮ ಸಮಾಜಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಏನ ಸಂದೇಶ? ಇವತ್ತೇನು ದಲಿತ ವ್ಯಕ್ತಿ BR Gavai ಅವರು ಮುಖ್ಯ ನ್ಯಾಯಾಧೀಶರಾಗಿದಾರಲ್ಲ, ಅವ್ರು ಏನು ಹೇಳ್ತಾರಂತಂದ್ರೆ, ನೀವು ಎಷ್ಟೇ ವಿದ್ಯಾಭ್ಯಾಸ ಮಾಡಿರಿ, ಎಷ್ಟೇ ವಿದ್ಯಾವಂತನಾಗಿರು, ನಿನ್ನ ಹತ್ರ ಎಷ್ಟೇ ರಾಜಕೀಯ ಬಲ ಇರಲಿ, ನೀನು ಯಾವುದೇ ಸ್ಥಾನಮಾನದಲ್ಲಿರೋ, ಈ ದೇಶದ ಉನ್ನತ ಸ್ಥಾನದಲ್ಲಿ ಇದ್ರೂ ಸಹ ನಾವು ನಿಮಗೆ ಸಾವಿರಾರು ವರ್ಷಗಳಿಂದ ನಿಮ್ಮನ್ನು ಹೇಗೆ ದೌರ್ಜನ್ಯಕ್ಕೆ ಒಳಪಡಿಸ್ತಿದ್ವಿ, ಹೇಗೆ ತುಳಿತಾ ಇದ್ವಿ, ನಿಮಗೆ ಹೇಗೆ ಜಾತಿ ನಿಂದನೆ ಮಾಡ್ತಿದ್ವಿ, ಈಗಲೂ ನಾವು ಅದೇ ರೀತಿ ಜಾತಿ ನಿಂದನೆ ಮಾಡ್ತಾವಂತ ಭಾಳ ಸ್ಪಷ್ಟವಾಗಿ ಇವತ್ತು ನಮಗೆ ಸಮಾಜಕ್ಕೆ ಸಂದೇಶವನ್ನು ಕೊಟ್ಟಿದ್ದಾರೆ. ಅದು ಅವರಿಗೆ ನಮ್ಮ ದಲಿತರ ಸ್ಥಾನ ಮುಖ್ಯ ಅಲ್ಲ, ನಮ್ಮ ಅವರಿಗೆ ಜಾತಿ ಮುಖ್ಯ. ಹಾಗಾಗಿ ಬಂಧುಗಳೇ, ಇವತ್ತು ನಾವು ಇಂಥ ಅವಿವೇಕಿಗಳನ್ನ ಬಗ್ಗು ಬಡಬೇಕಂತಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರನ್ನ ಒಗ್ಗೂಡ್ಬೇಕಾದಂಥ ಅವಶ್ಯಕತೆ ಇದೆ. ಹಾಗಾಗಿ ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ನೆನಪಾಗ್ತಾರೆ. ಅವರೊಂದು ಮಾತು ಹೇಳ್ತಾರೆ, ಏನಪ್ಪಾ ಅಂತಂದ್ರೆ, ನಮ್ಮ ವಿಚಾರವಂತರಿಗೆ ಒಂದು ಮಾತು ಹೇಳ್ತಾರೆ, ಯಾರು ಬಡವರಿದಾರೋ, ಯಾರು ಅನ್ಯಾಯಕ್ಕೆ ಒಳಗಾಗಿರ್ತಾರೋ, ಯಾರು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲಿಕ್ಕೆ ಭಯ ಪಡ್ತಾರೋ ಅಂಥವ್ರ ಪರ ನಾವು ದಿನನಿತ್ಯ ನಾವು ಅವ್ರ ಪರ ಧ್ವನಿ ಎತ್ತಬೇಕಾದಂಥ ಅವಶ್ಯಕತೆ ಇದೆ. ಅವ್ರನ್ನ ಅಂಬೇಡ್ಕರ್ ಮೂಕ ನಾಯಕರಂತ ಹೇಳ್ತಾರೆ. ಆದರೆ ನಮ್ಮ ದುರ್ದೈವದ ಸಂಗತಿ ಏನಪ್ಪಾ ಅಂತಂದರೆ, ಇವತ್ತು ಅಂಥ ಧ್ವನಿ ಇಲ್ಲದವರ ಜನರಿಗೆ ನಾವು ಇವತ್ತು ಧ್ವನಿ ಕೊಡ್ತಾ ಹೋರಾಟ ಮಾಡ್ತಾ, ಅದ್ರ ಜೊತೆಗೆ ಇವತ್ತು ಯಾರಿಗೆ ಅನ್ಯಾಯ ಒಳಗಾಗಿರ್ತಾರಲ್ಲ ಅವ್ರ ಪರವಾಗಿ ನ್ಯಾಯ ಕೊಡಿಸುವಂಥ ಸ್ಥಾನದಲ್ಲಿ ಇರುವವ್ರ ಪರವಾಗಿಯೂ ನಾವು ಇವತ್ತು ಹೋರಾಟ ಮಾಡಬೇಕು, ಬೀದಿಗಿಳ್ಬೇಕಾದಂಥ ಅನಿವಾರ್ಯತೆ ಬಂದೈತೆ ಅಂತಂದರೆ ಇದು ಯಾವ ಸಮಾಜದಲ್ಲಿ ನಾವಿದೀವಿ ಅಂತ ನಮ್ಗೆ ಹೇಳೋಕ್ಕೆ ಇಷ್ಟ ಗೊತ್ತಾಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವು ವಿದ್ಯಾವಂತರಾದ್ರೂ ದೌರ್ಜನ್ಯವಾಗ್ತಿದೆ, ಅವಿದ್ಯಾವಂತರಿದ್ರೂ ನಾವು ದೌರ್ಜನ್ಯಕ್ಕೆ ಒಳಪಡ್ತಿದ್ದೀವಿ.
ಮುಂಬರುವ ದಿನಗಳಲ್ಲಿ ಈ ರೀತಿ ಯಾವುದೇ ಘಟನೆ ಕೂಡ ಈ ದೇಶದಲ್ಲಿ ಜರುಗಬಾರದು.
ಏನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ BR Gavai ಅವರು ತಮ್ಮ ಪ್ರಮಾಣ ವಚನ ಸ್ವೀಕಾರ ಮಾಡಿದ ನಂತರದಲ್ಲಿ ಜೈ ಭೀಮ್ ಎಂತಕ್ಕಂಥ ಘೋಷಣೆಯನ್ನು ಕೂಗುವುದರ ಮುಖಾಂತರವಾಗಿ ಈ ದೇಶದ ಸಮಾನತೆಯನ್ನು, ಜಾತ್ಯತೀತತೆಯನ್ನು, ಸೌಹಾರ್ದತೆಯನ್ನು ಎತ್ತಿ ಹಿಡಿತಕ್ಕಂಥ ಘನವೆತ್ತ ಕಾರ್ಯವನ್ನು ಮಾಡಿರ್ತಕ್ಕಂಥದ್ದು. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಅವರು ಏನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಇರ್ತಕ್ಕಂಥದ್ದನ್ನು ಸಹಿಸಿಕೊಳ್ಳದೇ ಇರತಕ್ಕಂಥ ಅಸಹನೆಯ, ಅಸಹಿಷ್ಣುತೆಯ ಮನಸ್ಸುಗಳು ಈ ದೇಶದಲ್ಲಿ ಈ ಅವರ ವಿರುದ್ಧವಾಗಿ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಪಿತೂರಿ ಈ ದೇಶದಲ್ಲಿ ನಡೀತಾ ಇದೆ. ಇದನ್ನು ಯಾರು ಸಂವಿಧಾನವನ್ನು ಒಪ್ತಾರೆ, ಯಾರು ಈ ದೇಶದ ಉಳಿವನ್ನು, ಐಕ್ಯತೆಯನ್ನು, ಸೌಹಾರ್ದತೆಯನ್ನು ಒಪ್ಪಿಕೊಂಡಿದ್ದಾರೆ, ಇದನ್ನು ಯಾರು ಕೂಡ ಕ್ಷಮಿಸಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಮುಂಬರುವ ದಿನಗಳಲ್ಲಿ ಏನು ಆ ರಾಕೇಶ್ ಕಿಶೋರ್ ಅಂತಕ್ಕಂಥ ಅವಿವೇಕಿಯನ್ನು ಗಡಿಪಾರು ಮಾಡಬೇಕು. ಜೊತೆಗೆ ಇಂತಹ ಕೃತ್ಯ ನಡೆಯಲಾರದಂಥ ರೀತಿಯಲ್ಲಿ ಈ ದೇಶದ ಜನತೆ ಎಚ್ಚೆತ್ತುಕೊಂಡು ಇಡೀ ದೇಶಾದ್ಯಂತ ಆಕ್ರೋಶವನ್ನು ವ್ಯಕ್ತಪಡಿಸುವುದರ ಜೊತೆಗೆ ನಾವು BR Gavai ಅವರ ಪರವಾಗಿ ಇದ್ದೇವೆ ಎಂತಕ್ಕಂಥ ಸಂದೇಶವನ್ನು ನಾವು ನೀಡ್ತಾ ಇದ್ದೇವೆ.
ರಾಕೇಶ್ ಕಿಶೋರ್ ಅವರನ್ನ ತಕ್ಷಣ ಏನು ಗಡಿಪಾರು ಮಾಡಬೇಕು ಮತ್ತು ಬಂಧಿಸಬೇಕಂತೇಳಿ, ಇಂಥ ಮನಸ್ಥಿತಿ ಉಳ್ಳಂತಹ ವ್ಯಕ್ತಿಗಳ ಮೇಲೆ ಕಠಿಣವಾದ ಕಾನೂನುಗಳನ್ನು ತರಬೇಕಂತೇಳಿ ಇಂದು ನಡೀತಕ್ಕಂಥ ಮಾನ್ವಿ ತಾಲೂಕಿನಲ್ಲಿ ನಡೀತಕ್ಕಂಥ ಮಾನ್ವಿ ಸಂವಿಧಾನ ಸಂರಕ್ಷಣಾ ವೇದಿಕೆಯ ಹೋರಾಟಕ್ಕೆ ಇವತ್ತು ರೈತ ಸಂಘಟನೆಗಳ ಒಕ್ಕೂಟ, ನಾವೆಲ್ಲರೂ ರೈತ ಸಂಘಟನೆಗಳು ಇವತ್ತು ಬೆಂಬಲಿಸ್ತಾ ಇದ್ದೀವಿ. ಇಂಥ ಮನಸ್ಥಿತಿ ಉಳ್ಳುವಂತಹ ಮನಸ್ಫೂರ್ತಿಗಳನ್ನು ನಾವು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ, ಇಂಥ ಹೋರಾಟಗಳಿಗೆ ಸಂವಿಧಾನವನ್ನು ರಕ್ಷಣೆ ಮಾಡುವಂಥ ಮನಸ್ಥಿತಿಗಳಿಗೆ, ಸಂವಿಧಾನವನ್ನು ಸಂರಕ್ಷಣೆ ಮಾಡುವಂಥ ಮನುಕುಲಕ್ಕೆ ಇವತ್ತು ರೈತ ಸಂಘಟನೆಗಳೇ ಚಿರಋಣಿಯಾಗಿರುತ್ತೆ. ಅಂಥ ಸಂರಕ್ಷಣೆ ವೇದಿಕೆಯ ಜೊತೆ ಮಾನ್ವಿ ತಾಲೂಕಿನಲ್ಲಿರುವಂಥ ರೈತ ಸಂಘಟನೆಗಳು, ಜಿಲ್ಲೆ ಇರ್ತಕ್ಕಂಥ ರೈತ ಸಂಘಟನೆಗಳು ಎಲ್ಲ ಕೂಡಿ ಇವ್ರ ಜೊತೆಗೆ ಶಾಶ್ವತವಾಗಿ ಇವ್ರ ಜೊತೆಗೆ ಬೆಂಬಲಕ್ಕೆ ಇರ್ತವೆ ಅಂತೇಳಿ ಈ ಮೂಲಕ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀವಿ.
ಪದೇ ಪದೇ ದಲಿತರನ್ನ, ಬಹುಜನರನ್ನ ಒಂದು ಕೆದಕುವಂತ, ಒಂದು ಅವರ ಆಕ್ರೋಶಕ್ಕೆ ಒಳಗಾಗುವಂತೆ ಮಾಡುವಂಥ ಒಂದು ಕುತಂತ್ರ, ಷಡ್ಯಂತ್ರ ಈ ದೇಶದಲ್ಲಿ ನಡೀತಾ ಇದೆ. ಇದು ನಡೀಲಿಕ್ಕೆ ನಾವೆಲ್ಲ ಬಾಬಾ ಸಾಹೇಬರ ಅನುಯಾಯಿಗಳು, ಈ ದೇಶದ ಸಂವಿಧಾನವನ್ನು ಗೌರವಿಸುವಂಥ ಪ್ರತಿಯೊಬ್ಬರು, ಈ ಕಾನೂನಿಗೆ ಗೌರವ ಕೊಡುವಂಥ ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ಇದನ್ನು ಯಾರು ಕೂಡ ಸಹಿಸಬಾರದು. ಇಂಥ ಪ್ರಚೋದನಾತ್ಮಕ ಘಟನೆಗಳಿಗೆ ಯಾರು ಕೂಡ ಬೆಂಬಲವನ್ನು ನೀಡಬಾರದು. ಅಂಥ ಕೃತ್ಯವನ್ನು ಖಂಡಿಸಬೇಕು. ಅದನ್ನು ಮೊಳಕೆಯಲ್ಲಿ ಅದನ್ನು ಕಿತ್ತಾಕ್ಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಇವತ್ತು ಒಂದು ದೊಡ್ಡ ಮಟ್ಟದ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಆ ಸಂವಿಧಾನ ಸಂರಕ್ಷಣಾ ಒಕ್ಕೂಟ ವತಿಯಿಂದ ನಾವೆಲ್ಲ ಸೇರಿದ್ದೀವಿ. ಇದು ಕೂಡಲೇ ಸರ್ಕಾರ ಕೂಡ, ಕೇಂದ್ರ ಸರ್ಕಾರ ಈ ಕೂಡಲೇ ಗಂಭೀರವಾಗಿ ಈ ವಿಷಯವನ್ನು ಪರಿಗಣಿಸಬೇಕು. ಯಾಕಂತ ಕೇಳಿದ್ರೆ ಇಡೀ ಜಗತ್ತಿನಲ್ಲಿ ನಮ್ಮ ಒಂದು ಈ ಘಟನೆಯನ್ನು ನೋಡಿ ನಗ್ತಾರ. ಬದಲಾಗಿ ಇನ್ನೊಂದು ಏನಾಗಿದೆ, ಇಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳು ಯಾವ ರೀತಿ ವರ್ತನೆ ಇದೆ ಈ ಒಂದು ಘಟನೆಯಲ್ಲಿ ಅಂದ್ರೆ, ಆ ಘಟನೆ 11:30 ನಡೀತದೆ. ಯಾಕಂದ್ರೆ ಓಪನ್ ಕೋರ್ಟಲ್ಲಿ ಸುಪ್ರೀಂ ಕೋರ್ಟು ಕಲಾಪದ ವೇಳೆಯಲ್ಲಿ 11:30ಗೆ ಘಟನೆ ನಡೀತಾ ಇದೆ. ಆದ್ರೆ ಪ್ರಧಾನಮಂತ್ರಿಯವರು ರಾತ್ರಿ 8:30ಗೆ ಮಾತನಾಡ್ತಾರೆ. ಅಂದ್ರೆ ಒಂದು ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮೇಲೆ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ಇವರಿಗೆ ಮಾಹಿತಿ ಇಲ್ಲ ಅಂದ್ರೆ ಇವರು ದೇಶದ ಕಟ್ಟಕಡೆಯ ಬಡವರ, ರೈತರ ಬಗ್ಗೆ ಯಾವ ರೀತಿ ಆಗಿರ್ತಕ್ಕಂಥ ಕಾಳಜಿ ಇದೆ ಅಂತಕ್ಕಂಥದ್ದು ಎತ್ತಿ ತೋರಿಸ್ತದೆ. ಜೊತೆಗೆ ಈ ದೇಶದ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಒಬ್ಬ ಹೋಮ್ ಮಿನಿಸ್ಟರ್, ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ಕೂಡ ಇದ್ರ ಬಗ್ಗೆ ಯಾವುದೇ ರೀತಿ ಒಂದು ಮಾತು ಕೂಡ ಆಡಲ್ಲ. ಹಾಗಾಗಿ ಇದರಿಂದ ಒಂದು ದೊಡ್ಡ ಷಡ್ಯಂತ್ರ ಇದೆ. ಇದು ಈ ದೇಶದ ಬಹುಜನರನ್ನು ಒಂದು ಕೆದಕುವಂತ ಒಂದು ಪ್ರಶ್ನೆ, ಅವರಿಗೆ ಅವಮಾನ ಮಾಡತಕ್ಕಂಥ ಒಂದು ಕೃತ್ಯ. ಇದು ಸಂವಿಧಾನಕ್ಕೆ ಅವಮಾನ ಮಾಡಿದಂತೆ, ಇದು ಕಾನೂನಿಗೆ ಅವಮಾನ ಮಾಡಿದಂತೆ, ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡಿದೆ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ.
ಇವತ್ತು ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ತಕ್ಕಂಥ ಈ ಮನಸ್ಸುಗಳು, ಪ್ರಜಾಪ್ರಭುತ್ವವನ್ನ ಕೊಲೆ ಮಾಡ್ತಕ್ಕಂಥ ಮನಸ್ಸುಗಳು, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಕೊಡ್ತಕ್ಕಂಥ ಸಂವಿಧಾನವನ್ನೇ ಇವರು ನಾಶ ಮಾಡ್ತಕ್ಕಂಥ ಮನಸ್ಸುಗಳು. ಇಂಥವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು, ಇವರಿಗೆ ಕಠಿಣ ಶಿಕ್ಷೆವನ್ನ ನೀಡಬೇಕಂತೇಳಿ ನಮ್ಮ ಸಂಘಟನೆ ಕಡೆಯಿಂದ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಹಾಗೆ ಇಲ್ಲಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕೂಡ ಇದರ ಬಗ್ಗೆ ಇನ್ನೂ ಹೆಚ್ಚಿನವಾಗಿ ತೀವ್ರತೆಯನ್ನ ಆ ವ್ಯಕ್ತಿಗೆ ಯಾವ ಶಿಕ್ಷೆ ಕೊಡಬೇಕಂತೇಳಿ ಈ ರಾಜ್ಯ ಸರ್ಕಾರಗಳು ಕೂಡ ಸರಿಯಾಗಿ ಒತ್ತಾಯ ಮಾಡ್ತಾ ಇಲ್ಲ. ಇಂಥ ಮನುವಾದಿ ರಾಜಕಾರಣಿಗಳು, ಇಂಥ ಮನುವಾದಿ ವ್ಯವಸ್ಥೆಯ ವಿರುದ್ಧ ನಾವು ದಲಿತ ಸಂಘಟನೆಗಳು, ಬಹುಜನ ಸಂಘಟನೆಗಳು, ಮುಸಲ್ಮಾನ ಸಂಘಟನೆಗಳು, ಇಡೀ ಎಲ್ಲ ಸಂಘಟನೆಗಳು ಕೂಡ ಯಾರು ಕಾನೂನವನ್ನು ರಕ್ಷಣೆ ಮಾಡ್ತಾರೆ, ಯಾರು ಕಾನೂನನ್ನು ಗೌರವಿಸ್ತೀವಿ, ಅವರಿಗೆ ಇಂಥ ಒಂದು ದುಷ್ಕರ್ಮಿಗಳನ್ನ ಕೂಡಲೇ ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಿ ಅವರನ್ನು ಗಡಿಪಾರು ಮಾಡ್ಬೇಕಂತೇಳಿ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಸಂಪತ್ರಾಜ ಪನ್ನೂರ್, ಬಹುಜನ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರು.
ಅವರು ಇಡೀ ದೇಶದಲ್ಲಿ ದೀನ ದಲಿತರು ಇದ್ದವರು ಎಲ್ಲರೂ ಸಮಾನರಂತೇಳಿ ಇವತ್ತು ಸಂವಿಧಾನ ಶಿಲ್ಪಿ ಇವತ್ತು ಈ ದೇಶದ ಉಳಿವಿಗಾಗಿ, ಈ ದೇಶದ ಉದ್ಧಾರಕ್ಕಾಗಿ ಇವತ್ತು ಕಾನೂನು ರಚಿಸಿ ಇವತ್ತು ಎಲ್ಲರಿಗೆ ಸರಿಸಮಾನವಾದ ನ್ಯಾಯವಾದ ಹಕ್ಕಂತ ಕೊಡಿಸಿ ಇವತ್ತು ಅವರು ಸಂವಿಧಾನ ಬರೆದಿದ್ದಾರೆ. ಅಂತ ಸಂವಿಧಾನಕ್ಕೆ ಇವತ್ತು ಅಪಚಾರ ತರುವಂತ ನಿಟ್ಟಿನಲ್ಲಿ ಈ BR Gavai ಎಂಬ ನ್ಯಾಯಮೂರ್ತಿಗಳ ಮೇಲೆ ಇವರು ಸುಯಸದ ಪ್ರಕರಣ ಬಹಳ ಹೀನಾಯ ಕೃತ್ಯ, ಬಹಳ ಹೀನಾಯ. ಇದನ್ನು ಖಂಡಿಸಿ ಇವತ್ತು ಎಲ್ಲ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ, ಜಿಲ್ಲೆ, ತಾಲೂಕು ಮತ್ತು ಈ ರಾಜ್ಯದಲ್ಲಿ ಹೋರಾಟಗಳನ್ನು ಹಮ್ಮಿಕೊಂಡಿದ್ದಾರೆ. ಈ ದೇಶದ ಜನತೆ ಇವತ್ತು ನ್ಯಾಯಮೂರ್ತಿಗಳ ಪರವಾಗಿ ಇದ್ದಾರೆ ಅಂತ ಸಾಬೀತುಪಡಿಸಲಿಕ್ಕಾಗಿ ಎಲ್ಲ ಜಾತಿ ಜನಾಂಗದವರು ಕೂಡ ಇಲ್ಲಿ ಬಂದು ಈ ಹೋರಾಟದಲ್ಲಿ ಭಾಗವಹಿಸಿ ಎಲ್ಲರೂ ಇವತ್ತು ಏನಪ್ಪ ಅಂತಂದ್ರೆ ಸಹಾಯ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ.